ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಬ್ರೆಡ್ ಮತ್ತು ಚಪಾತಿ ಪಿಜ್ಜಾ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಒಂದು ಒಳ್ಳೆ healthy and tasty snacks recipe. ನಾನು ಮೊದಲು ಪಿಜ್ಜಾಗೆ ಬೇಕಾಗಿರುವಂಥ ಟೊಮೆಟೊ ಸಾಸ್ ಹೇಗೆ ಮಾಡೋದು ಅಂತ ಮೊದಲು ತೋರಿಸ್ಕೊಡ್ತೀನಿ. ಒಂದು ಕುಕ್ಕರ್ನಲ್ಲಿ ಒಂದು 4 ಟೊಮೆಟೊ ತೊಗೊತಾ ಇದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 3, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ಸ್ವಲ್ಪ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ನೀರು. ಇದೆಲ್ಲ ಹಾಕ್ಕೊಂಡು ಒಂದು 2ರಿಂದ 3 ವಿಷಲ್ ಕೂಗಿಸ್ಕೊಬೇಕು. ನಿಮಗೆ ಸಾಸ್ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅದ್ರ ತಕ್ಕ ಹಾಗೆ ನೀವು ಇಂಗ್ರೀಡಿಯೆಂಟ್ಸ್ನ ಜಾಸ್ತಿ ಮಾಡ್ಕೊಬೋದು. ಈಗ ಇದಾಗಿದೆ. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೋಣ. ಆಮೇಲೆ ಇದು ತಣ್ಣಗಾದ ಮೇಲೆ ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ನೋಡಿ, ಈ ರೀತಿ ಫೈನ್ ಪೇಸ್ಟ್ ರೆಡಿಯಾಗಿದೆ. ಈಗ ಇದನ್ನು ನಾನು ಜಾಲರಿನಲ್ಲಿ ಸೋಸ್ಕೊತಾ ಇದ್ದೀನಿ. ಯಾಕಂದರೆ ನಾನು ವಿತ್ ಸ್ಕಿನ್ನೇ ಟೊಮೆಟೊನ ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಅದು ಮತ್ತು ಬೀಜಗಳು ಏನಿದ್ರೂ ರಿಮೂವ್ ಆಗುತ್ತೆ. ಇದ್ರ ಜೊತೆ ನಾನು ಬೇಯಿಸ್ಕೊಂಡಿರೋಂಥ ನೀರು ಕೂಡ ಹಾಕ್ಕೊಂಡು ಸೋಸ್ಕೊತಾ ಇದ್ದೀನಿ. ಹೀಗೆ ಸ್ಪೂನ್ನ ಯೂಸ್ ಮಾಡಿಕೊಂಡು ನೀಟಾಗಿ ಸೋಸ್ಕೊಬೇಕು. ಹೊರಗಡೆ ಸಿಗುವಂಥ ಸಾಸ್ಗಳನ್ನ ಬಳಸೋದಕ್ಕಿಂತ ಮನೇಲೇ ಈ ರೀತಿಯಾಗಿ ಮಾಡಿಕೊಂಡು ತಿನ್ನೋದ್ರಿಂದ ಹೆಲ್ತಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಈಗ ಇದು ಸೋಸ್ಕೊಂಡಾಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಡಸ್ಟ್ ಬಂದಿದೆ ಅಂತ. ಟೊಮೆಟೊ ಬೀಜ ಅದೆಲ್ಲ ರಿಮೂವ್ ಆಗುತ್ತೆ ಈ ರೀತಿ ಸೋಸ್ಕೊಳ್ಳೋದ್ರಿಂದ. ಹಾಗೆ ಸಾಸ್ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ಒಂದು 4ಕ್ಕೆ ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊಂಡ್ರೆ ಸಾಕು. ಕ್ವಾಂಟಿಟಿ ತಕ್ಕಂಗೆ ನಾವು ನಿಂಬೆ ರಸನ ಆ್ಯಡ್ ಮಾಡ್ಕೊಬೇಕು. ಈಗ ಇದು ಪೇಸ್ಟ್ ರೆಡಿಯಾಗಿದೆ ಸಾಸಿಗೆ. ಒಂದು ಪ್ಯಾನ್ ಇಟ್ಕೊಂಡು ಒಂದೆರಡರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಿ ಅದನ್ನು ಬಿಸಿ ಮಾಡ್ಕೊಬೇಕು. ಬಿಸಿ ಆದಮೇಲೆ ಆ ಪೇಸ್ಟ್ನ ನಾವು ಇದಕ್ಕೆ ಹಾಕೋಣ.
ಇದು ಚೆನ್ನಾಗಿ ಕುದಿಸ್ಕೊಬೇಕು. ಎಲ್ಲಿವರೆಗೂ ಅಂದರೆ ಸಾಸ್ ಥಿಕ್ನೆಸ್ ಬರೋವರೆಗೂ. ನಮಗೆ ಸಾಸ್ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ಥಿಕ್ನೆಸ್ ಸಿಗೋವರೆಗೂ ನಾವು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಸ್ವಲ್ಪ ಟೇಸ್ಟ್ಗೆ ಉಪ್ಪು ಮತ್ತು ಶುಗರ್ ಹಾಕ್ಕೊತಾ ಇದ್ದೀನಿ, 2ರಿಂದ 3 ಸ್ಪೂನಷ್ಟು. ಆಮೇಲೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಇದು ಒಂಥರ ಆಲ್ ಇನ್ ಒನ್ ಸಾಸ್ ಅಂತಲೇ ಹೇಳ್ಬೋದು. ಇದೊಂದೇ ಸಾಸನ್ನ ಬಳಸಿ ನಾನು ಪಿಜ್ಜಾ, ರೋಲು, ಗೋಬಿ ಮಂಚೂರಿ, ಸ್ಯಾಂಡ್ವಿಚ್ ಎಲ್ಲ ಇದೊಂದೇ ಸಾಸಲ್ಲಿ ನಾನು ಮಾಡ್ತೀನಿ. ಹಾಗಾಗಿ ಇದನ್ನು ನಾನು ಮನೇಲೇ ಮಾಡ್ಕೊಂಡ್ಬಿಡ್ತೀನಿ. ಇದು ಒಂದು ಸಾಸ್ ಇದ್ದರೆ ಯಾವ ವಿನೆಗರು ಬೇಡ, ಯಾವ ಸೋಯಾ ಸಾಸು ಬೇಡ, ಏನೂ ಬೇಡ. ಹಾಗೆ ಇದನ್ನು ಒಂದು 15 ದಿನ 20 ದಿನ ಇಟ್ಕೊಂಡು ನಾವು ಯೂಸ್ ಮಾಡ್ಬೋದು. ಇದನ್ನು ನಾವು ತುಂಬ ಜಾಸ್ತಿ ಒಂದೇ ಸರಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಿಂತ ಯಾವಾಗ ಬೇಕಾವಾಗ ಫ್ರೆಶ್ಶಾಗಿ ಸಾಸನ್ನ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಇದು ಇವಾಗ ರೆಡಿಯಾಗಿದೆ. ಈ ಕನ್ಸಿಸ್ಟೆನ್ಸಿನಲ್ಲಿರಬೇಕು ಸಾಸು. ಇಲ್ಲ ನಿಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ತಿಕ್ಕಾಗಿ ನೀವು ಮಾಡ್ಕೊಬೋದು. ಇದನ್ನು ಈಗ ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಫ್ರಿಜ್ನಲ್ಲಿ ಇಡ್ಬೋದು. ನಾನಿಲ್ಲಿ ಟಾಪಿಂಗಿಗೆ ಅಂತ ಆನಿಯನ್ನು, ಟೊಮ್ಯಾಟೊ ಮತ್ತು ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಹಾಗೆ ಇದನ್ನು ಕ್ಯೂಬ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಬೋದು. ಹಾಗೆ ನಿಮಗೆ ಯಾವ ವೆಜಿಟೇಬಲ್ಸ್ ಬೇಕೋ ಆ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೊಬೋದು. ಈಗ ಪಿಜ್ಜಾ ಮಾಡೋದಕ್ಕೆ ಬ್ರೆಡ್ ಸ್ಲೈಸ್ ತೊಗೊತಾ ಇದ್ದೀನಿ. ಮೊದಲಿಗೆ ನಾನು ಸಾಸನ್ನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಎಲ್ಲ ಎಡ್ಜಲ್ಲೂ ಸಾಸ್ ಕವರ್ ಆಗೋ ರೀತಿ ನೀವು ಸ್ಪ್ರೆಡ್ ಮಾಡ್ಕೊಬೇಕು. ಸಾಸ್ನ ಹಾಕಿದ್ಮೇಲೆ ಇದ್ರ ಮೇಲೆ ಚೀಸ್ ಹಾಕ್ಕೊಬೇಕು. ಇಲ್ಲಿ ನೀವು ಯಾವ ಚೀಸ್ ಬೇಕೋ ಆ ಚೀಸ್ನ ಬಳಸ್ಬೋದು. ನಾನು ಮನೆಯಲ್ಲಿ ಸ್ಪ್ರೆಡ್ ಚೀಸ್ ಇದ್ದಿದ್ದರಿಂದ ಅದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಚೀಸು ಸ್ಪ್ರೆಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಪ್ಲೇನ್ ಬ್ರೆಡ್ಗಾದರೆ ಈಸಿಯಾಗಿ ನಾವು ಸ್ಪ್ರೆಡ್ ಮಾಡಿಕೊಂಡು ತಿನ್ಬೋದು. ಬಟ್ ಇದು ಪಿಜ್ಜಾ ಆಗಿರೋದ್ರಿಂದ ಸ್ವಲ್ಪ ಸ್ಪ್ರೆಡ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಇದು. ಸೊ ಮೊಜರೆಲ್ಲ ಅಥವಾ ಚೆದ್ದಾರ್ ಚೀಸ್ನ ನೀವು ಬಳಸಿ ಪಿಜ್ಜಾನ ಮಾಡ್ಬೋದು. ಟೇಸ್ಟ್ ಏನು ಡಿಫ್ರೆನ್ಸ್ ಆಗಲ್ಲ, ಯಾವ ಚೀಸ್ ಬಳಸಿದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈಸಿಯಾಗಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು ಅಂತಂದರೆ ಮೊಜರೆಲ್ಲ ಅಥವಾ ಚೆದ್ದಾರ್ ಚೀಸ್ ಸಿಗುತ್ತೆ, ಇಲ್ಲ ಅಂತಂದರೆ ಪಿಜ್ಜಾ ಚೀಸ್ ಅಂತಲೇ ಸಿಗುತ್ತೆ, ನೀವು ಅದನ್ನು ಕೂಡ ಯೂಸ್ ಮಾಡ್ಕೊಬೋದು.
ಹಾಗೂ ಹಿಂಗೂ ಚೀಸ್ ಹಾಕಿದ್ದಾಯಿತು. ಇವಾಗ ಇದ್ರ ಮೇಲೆ ವೆಜಿಟೇಬಲ್ಸ್ಗಳನ್ನ ಅರೇಂಜ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಒಂದು ಆನಿಯನ್, ಕ್ಯಾಪ್ಸಿಕಮ್, ಟೊಮ್ಯಾಟೊ ಈ ರೀತಿ ನೋಡೋದಕ್ಕೆ ಚೆನ್ನಾಗಿ ಕಾಣೋ ಥರ ಅರೇಂಜ್ ಮಾಡಿಕೊಂಡ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಈಗ ಇದ್ರ ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಒರೆಗೆನೋ, ಇದು ಕೂಡ ಹೋಮ್ ಮೇಡೆ, ಮನೇಲೇ ಮಾಡ್ಕೊಂಡಿರೋಂಥದ್ದು. ಇದೆಲ್ಲ ಹಾಕಿದ್ಮೇಲೆ ಮತ್ತೆ ಮೇಲೊಂದು ಇನ್ನೊಂದು ಸ್ವಲ್ಪ ಚೀಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕಿ ಅಥವಾ ಬಟರ್ ಕೂಡ ಯೂಸ್ ಮಾಡ್ಬೋದು. ಎಣ್ಣೆ ಬಿಸಿ ಆದಮೇಲೆ ಬ್ರೆಡ್ ಸ್ಲೈಸ್ ಇಡಬೇಕು. ಇದನ್ನು ಓವನಲ್ಲಿ ಕೂಡ ಮಾಡ್ಕೋಬೋದು. ಓವನ್ ಇಲ್ಲ ಅಂದರೆ ಈ ರೀತಿ ಆರಾಮಾಗಿ ಪ್ಯಾನಲ್ಲೇ ಮಾಡ್ಕೊಬೋದು. ಬ್ರೆಡ್ ಸ್ಲೈಸ್ಗಳನ್ನ ಪ್ಯಾನ್ನಲ್ಲಿ ಹಾಕೊಂಡ್ಮೇಲೆ ಲಿಡ್ನಿಂದ ಕ್ಲೋಸ್ ಮಾಡಿ 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲಿ ಕುಕ್ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಕುಕ್ ಮಾಡೋದ್ರಿಂದ ಬೇಸು ಬೇಗ ಸುಟ್ಟೋಗ್ಬಿಡುತ್ತೆ ಮತ್ತು ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಕುಕ್ ಮಾಡೋದು ಬೆಸ್ಟ್. ನೋಡಿ, ಇವಾಗ ನೋಡೋದಕ್ಕೆ ಸಖತ್ತಾಗಿರುವಂಥ ಟೇಸ್ಟಿಯಾಗಿರುವಂಥ ಬ್ರೆಡ್ ಪಿಜ್ಜಾ ರೆಡಿ. ಇವಾಗ ನಾನು ಬ್ರೆಡ್ ಸ್ಲೈಸ್ಗಳನ್ನ ರೌಂಡಾಗಿ ಕಟ್ ಮಾಡಿಕೊಂಡು ಪಿಜ್ಜಾ ರೆಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ಮಕ್ಕಳಿಗೆ ಒಂದೇ ರೀತಿಯಾಗಿ ಮಾಡಿಕೊಡೋದಕ್ಕಿಂತ ಹೀಗೆ ಬೇರೆ ಬೇರೆ ಥರ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವರು ಈಸಿಯಾಗಿ ಇಷ್ಟಪಟ್ಟು ತಿಂತಾರೆ. ಹೀಗೆ ಒಂದು ಲಿಡ್ನ ಯೂಸ್ ಮಾಡಿ ಈ ರೀತಿಯಾಗಿ ನಾನು ರೌಂಡಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಹೀಗೆ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಉಳಿದಿರುವಂಥ ಸೈಡ್ಸ್ನ ನಾವು ವೇಸ್ಟ್ ಮಾಡೋದು ಬದಲು ಬ್ರೆಡ್ ಕ್ರಮ್ಸ್ ಆಗಿ ಯೂಸ್ ಮಾಡ್ಕೊಬೋದು. ಮೊದಲು ಬ್ರೆಡ್ ಸ್ಲೈಸ್ನ ಹೇಗೆ ರೆಡಿ ಮಾಡ್ಕೊಂಡ್ವಿ ಅದೇ ರೀತಿಯಾಗಿ ಈಗಲೂ ಕೂಡ ಸಾಸು, ಚೀಸು ಮತ್ತು ವೆಜಿಟೇಬಲ್ಸ್ನೆಲ್ಲ ಹಾಕಿ ಅರೇಂಜ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಈ ರೀತಿಯಾಗಿ ಮನೇಲೇ ಮಾಡೋದ್ರಿಂದ ಮಕ್ಕಳಷ್ಟೇ ಅಲ್ಲ, ದೊಡ್ಡವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಒರೆಗನೋ ಸ್ಪ್ರಿಂಕಲ್ ಮಾಡಿಕೊಂಡು ಮತ್ತೆ ಒಂದು ಸ್ವಲ್ಪ ಚೀಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಇದೆಲ್ಲ ಹಾಕಿದ್ಮೇಲೆ ಇದನ್ನು ಕೂಡ ಪ್ಯಾನ್ನಲ್ಲಿ ಹಾಕ್ಕೊಂಡು 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲಿ ಕುಕ್ ಮಾಡ್ಕೊಬೇಕು. ನಾನು ಚೀಸ್ ಹಾಕಿ ಆಮೇಲೆ ಟೊಮ್ಯಾಟೊ ಸಾಸ್ ಹಾಕೋಣ ಅಂದ್ಕೊಂಡಿದ್ದೆ. ಚೀಸ್ ಹಾಕಿದ್ಮೇಲೆ ಟೊಮೆಟೊ ಸಾಸ್ ಹಾಕೋದು ಮರ್ತೋಗ್ಬಿಟ್ಟೆ. ಹಾಗಾಗಿ ಲಾಸ್ಟಲ್ಲಿ ಹಾಕೊತಾ ಇದ್ದೀನಿ. ಇವಾಗ ರೌಂಡ್ ಬ್ರೆಡ್ ಪಿಜ್ಜಾ ರೆಡಿ.
ನೀವು ಇದನ್ನು ಚಪಾತಿನಲ್ಲೂ ಕೂಡ ಬ್ರೆಡ್ ಪಿಜ್ಜಾನ ಮಾಡ್ಕೊಬೋದು. ಲಟ್ಟಿಸ್ಕೊಂಡಿರೋಂಥ ಚಪಾತಿ ತೊಗೊಂಡು ಎರಡೂ ಕಡೆ ಲೈಟಾಗಿ ರೋಸ್ಟ್ ಮಾಡ್ಕೊಬೇಕು. ಎರಡೂ ಕಡೆ ರೋಸ್ಟ್ ಮಾಡ್ಕೊಂಡಿದ ಮೇಲೆ ನೋಡಿ, ಹೀಗೆ ಎರಡು ಕಡೆನೂ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಆದಮೇಲೆ ಇದಕ್ಕೆ ಚೀಸ್ ಹಾಕಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಇದು ಸ್ಪ್ರೆಡ್ ಚೀಸ್ ಆಗೋದ್ರಿಂದ ಆಮೇಲೆ ಸ್ಪ್ರೆಡ್ ಮಾಡೋಕ್ಕಾಗಲ್ಲ ಅಂತ ಫಸ್ಟೇ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಸಾಸು, ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಅರೇಂಜ್ ಮಾಡ್ಕೊತೀನಿ. ಬೇಕಿದ್ರೆ ನೀವು ಉಳಿದಿರೋಂಥ ಚಪಾತಿನಲ್ಲೂ ಕೂಡ ನೀವು ಪಿಜ್ಜಾ ಮಾಡ್ಕೊಬೋದು. ಹಾಗೆ ನೀವು ದೋಸೆನಲ್ಲೂ ಕೂಡ ಪಿಜ್ಜಾ ದೋಸೆ ಮಾಡ್ಕೊಬೋದು. ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಕೂಡ ಇದೇ ಪ್ರೊಸೀಜರಲ್ಲಿ ಮಾಡೋದು. ದೋಸೆ ಹಾಕಿ ಹಂಚಿನ ಮೇಲೆ ದೋಸೆ ಹಾಕಿದ ಮೇಲೆ ದೋಸೆ ಮೇಲೆ ಈ ರೀತಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಸ್ಪ್ರೆಡ್ ಮಾಡಿಕೊಂಡು ದೋಸೆ ಪಿಜ್ಜಾ ಮಾಡ್ಕೊಬೋದು. Chapati pizza, dosa pizza, bread pizza ಹೀಗೆ ವೆರೈಟಿ ವೆರೈಟಿಯಾಗಿ ಮಾಡ್ಕೊಡೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಎಲ್ಲೋ ತಿನ್ನೋದು ಬದಲು ಮನೆಯಲ್ಲಿ ಹೆಲ್ತಿಯಾಗೂ ಇರುತ್ತೆ. ನೋಡಿ, ಈಗೆಲ್ಲ ಚಿಲ್ಲಿ ಫ್ಲೇಕ್ಸು, ಒರೆಗೆನೋ, ಚೀಸು ಎಲ್ಲ ಸ್ಪ್ರಿಂಕಲ್ ಮಾಡಿದ್ಮೇಲೆ, ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಇದನ್ನು ಮತ್ತೆ ಆ್ಯಸ್ ಯೂಶ್ವಲ್ 5ರಿಂದ 10 ನಿಮಿಷ ಕುಕ್ ಮಾಡ್ಕೊಬೇಕು ಲೋ ಫ್ಲೇಮಲ್ಲಿ. ಈಗ ನೋಡಿ, ಚಪಾತಿ ಪಿಜ್ಜಾ ರೆಡಿಯಾಗಿದೆ. Healthy and tasty bread and chapati pizza is ready to eat. Thank you.